ಮರ ಇಲ್ಲಿ ಕೆಲ್ಸಕ್ಕೆ ಸೇರೇನಿ ಸೇರೇನಿ ಅವನ ಜನ್ಮಕ್ಕ ನೆಮ್ಮದಿ ಇಲ್ಲಂಗ ಆಗ್ಬಿಟ್ಟತಿ. ಯಾಕಂದ್ರೆ ಇಲ್ಲಿ ಡೈಲಿ ವಾಕ್ ಮಾಡ್ಕೊಂಡು ಹೆಲ್ತ್ ಆರಾಮ್ ಇಟ್ಕೊಳ್ಳೋರ್ಕಿಂತ ಈ ತಲಿ ತಿನ್ನೋ ಹುಡುಗರ್ದು ಇದನ್ನ ಭಾಳ ಆಗ್ಬಿಡ್ತ. ಬರೇ ಗಾರ್ಡನ್ ಒಳಗ ನಮ್ಮ ಆರ್ಥಿಕ ಪರಿಸ್ಥಿತಿ ಗಂಭೀರ ಇದ್ದಿದ್ದಕ್ಕ ಇಲ್ಲಿ ಬಂದ ಕೆಲ್ಸಕ್ಕೆ ಸೇರೇನಿ. ಇವೇನು ಇಲ್ಲಿ ವಾಕಿಂಗ್ ಮಾಡಿ ಆರೋಗ್ಯ ಹೆ- ಇದು ಮಾಡ್ಕೊಳ್ಳೋದಕ್ಕಿಂತ ಬರೇ ಸತ್ತ ಈ ಹುಡುಗರ ಕಾಟನ ದೊಡ್ಡ ಇದು ಆಗ್ಬಿಟ್ಟ ಮರ.
ಹೋಗು ಮಾರ್ರೆ, ಬರ್ರಿ.
ಅಲ್ಲಿ ಅದನ್ನ ತಂದು ಇಟ್ಟು ತಿಂದು ಹೋಗನ್ನೆ, ಇಲ್ಲಿ ಇದನ್ನ ತಿಂದು ಹೋಗನ್ನೆ. ಏ ಅನಾರ ಈ ಕಡೆ ಬರ್ರಿ, ಗಿಡಗಳು ಅದಾವಲ್ಲೇ.
ಇಲ್ಲ ಇಲ್ಲ ಇಲ್ಲ.
ಏ ಏನ್ರಿ ನಿಮ್ಮಂತರ ಕಾಟ ರಗಡ ಆಗ್ಬಿಟ್ಟತ್ ನೋಡ್ ನಮ್ಗೆ. ಇಲ್ಲಿ ಕೆಲಸ ಮಾಡೋದ್ರ ಬದ್ಲಿ ನಿಮ್ಮ ಕೆಲಸಕ್ಕಿಂತ ಹೆಚ್ಚು ನಿಮ್ಮ ಕಾಟನ ಭಾಳ ಆಗ್ಬಿಡ್ತದ ನಮ್ಗಿಲ್ಲಿ. ಏನ್ ಹುಡುಗರಿಗೆ ಒಂದು ಕಾಮನ್ ಸೆನ್ಸ್ ಅನ್ನೋದಿಲ್ಲ, ಏನಿಲ್ಲ. ಗಾ ಇಲ್ಲೇ ತಿಂದು ಹಾಳಿ ಹೋಗಿತಾವು, ಇಲ್ಲೇ ತಿಂದು ಇದು ಮಾಡ್ತಾರ. ಅವ್ರ ಮನಿ ಮಾಡಿಬಿಟ್ಟಾರನ. ಸಾಕಾಗ್ಬಿಟ್ಟೈತಿ ನಮ್ಗ. ಕೆಲಸ ಇರ್ಲಾರ್ದಕ್ಕೆ ಬಂದು ಇಂತಲ್ಲಿ ಆರ್ಥಿಕ ಪರಿಸ್ಥಿತಿ ಗಂಭೀರ ಇರೋದಕ್ಕೆ ಇಂತಲ್ಲಿ ಬಂದು ಸಿಕ್ಕೊಂಡೇವಿ. ಏನ್ ಮಾಡೋದು, ಅನಿವಾರ್ಯ ಪರಿಸ್ಥಿತಿ ಇರ್ತಾವ, ಇಂತಲ್ಲಿ ಬಂದು ಸಿಕ್ಕೋಬೇಕಾಗೈತಿ. ಯಾ ನೋಡಲ್ಲಿ ಹೆಂಗ್ ಅಡ್ಡಾಡ್ತಾರ ನೋಡಿ ಇವ್ರು. ಎಷ್ಟು ಸಲ ಹೇಳಿ ಈಗ ಹೇಳಿ ಬಂದ.
ತೆಗಿ ಅದನ್ನ ತೆಗಿ, ದವಾಸಿ ತೆಗಿ.
ಹ್ಮ್
ಏ ಬಾ ಮಿಜಿ ಬಾ ಮಿಜಿ ಮಿಜಿ.
ತೋರೋ ಮರೆ ಯಾಕ ತೋ ತಿನ್ನ.
ಅದು ಅದ್ರಾಗ ಹೋಗಿ ಹೋಗಿ ಆತ ಸಾಕು.
ಅದಾವ ಇನ್ನೊಂದ್ ಎರಡು ಅದಾವ ನೋಡು, ತಗೋ.
ಫಸ್ಟ್ ಲೇಟ್ ಹೋಗು ನಡಿ, ದವಾಸಿ ಅಡ್ಡಾಡಿ ಹೋಗು ನಡಿ.
ಓ ಅಣ್ಣ, ಅಲ್ಲಿ ಒಗದ್ರೆ ಏನ್ ಬಂತದ? ಆ ತಿಂದ ಹಾಳಿ ಅಲ್ಲಿ ಇಲ್ಲಿ ಹೋಗಿತಿರಲ್ಲ, ಗೊತ್ತಾಗಂಗಿಲ್ಲ ನಿಮ್ಗ? ನಿಮ್ ಮನ್ಯಾಗೂ ಹಿಂಗ ಮಾಡ್ತೀರ ನೀವು?
ರೀ ಸರ, ಒಬ್ರು ನಾವು ಅಷ್ಟ ಹೋಗದ ನೋಡ್ರಿ ಹಾಳಿ. ಅಲ್ಲಿ ಹೋಗದಾರ, ಅಲ್ಲಿ ಹೋಗದಾರ, ಇಲ್ಲಿ ಹೋಗದಾರ, ನಮಗಷ್ಟೇ ಯಾಕೆ ಹೇಳ್ತೀರಿ ನೀವು?
ಅಲ್ರಿ, ಯಾರಾರ ಒಗಿಲಿ ಬಿಡ್ಲಿ, ನೀವು ಒಂದು ಪಬ್ಲಿಕ್ ಪ್ಲೇಸ್ ಒಗಿಬೇಕು, ಏನ್ ಮಾಡ್ಬೇಕು? ಇನ್ನೊಬ್ರು ಬೇಕಾದ್ ಮಾಡ್ತಾರ ಅಂತ ನೀವು ಮಾಡಿದ್ರೆ ಏನ್ ಅನ್ಸುತ್ತೆ ನಿಮ್ಗದ? ಅವ ಸ್ವಲ್ಪ ಬೇಕಲ್ಲ, ಮ್ಯಾನರ್ಸ್ ಅನ್ನೋದು ಬೇಕಲ್ಲ.
ಅಲ್ಲ ಸರ, ಅಲ್ಲಿ ಅಲ್ಲೆಲ್ಲಾರ್ಗು ಹೋಗಿ ಹೇಳ್ಬಿಟ್ಟು ಬರ್ರಿ, ಆಮೇಲೆ ನಾವು ಸರಿ ಮಾಡ್ಕೋತೀರ ಕವರ್ ಏನ್ರಿ?
ಅದನ್ನ ಹಾಳಿ ಒಗದ್ ಹೋರಿ ಆ ಕಡೆ, ಹಂಗ ಇದು ಮಾಡಕ್ ಹೋಗ್ಬೇಡ್ರಿ.
ಏ ಹೋಗ್ಲ್ ಬರ್ರಿ ಬಾಬಾ, ಹಂಗ ಅಂತಾರ ಬಾ ಅವ್ರು.
ಏ ನಡಿಯೋ ಮಾರ್ರೆ, ನಮ್ ಕೆಲ್ಸ ನಡಿ. ಹಂಗ ಅನ್ನೋರು ಬಾ ಅವ್ರು.
ಹಾ ಬಾಬಾ
ಏನ್ ದೊಡ್ಡದಾಗಿ ಮಾತಾಡಕ್ ಬಂದ್ಬಿಟ್ಟು ನಮ್ಗ.
ಅಲ್ರಿ, ನಿಮ್ ಮನಿಯೊಳಗ ಹಿಂಗ್ ಮಾಡ್ತೀರ ನಾ ಮಾಡಂದ್ರ ಹೊರಗಡೆ ಪಬ್ಲಿಕ್
ಏ ಹೋರಿ, ಅಲ್ಲಿದಾರ ನೋಡ್ರಿ, ಅವ್ರಿಗೆ ಹೇಳ್ರಿ.
ಏ ನಡಿಯೋ ಮಾರ್ರೆ, ಅಲ್ಲಿ ಹೋಗ.
ಅಲ್ಲ, ಅವ್ರ ಅವ್ರಿಗೂ ಹೇಳ್ತೇವಿ, ನಿಮ್ಗೂ ಹೇಳ್ತೇವಿ. ಆ ಪಬ್ಲಿಕ್ ಪ್ಲೇಸ್ನೊಳಗ ಯಾವ ತರ ನಡ್ಕೋಬೇಕು ಅನ್ನೋದು ಇದು ಮಾಡಿ.
ಹಾ ಏ ಮಾರೇ ನೀನ ಹಂಗ ಹೇಳಕ್
ಅಲ್ಲಿ ಹೋಗದಾರ ನೋಡ್ರಿ ಹಾಳಿ, ಅವ್ರಿಗೆ ಹೇಳ್ರಿ.
ಅಲ್ರಿ, ಅವ್ರ ಏನಾರ ಮಾಡೋಲ್ರ
ಹೋಗ್ಬೇಡ.
ನೋಡ್ರಿ
ಬಿಡವಲ್ರಿ, ಅವ್ರ ಏನಾರ ಮಾಡೋಲ್ರ ಬಿಡವಲ್ರ, ನೀ ಇದು ಮಾಡ್ರಿ.
ಹಾ ಗೋ ಮಾರ್ರೆ.
ಏ ಮರ, ಏ ಏನ್ ಇಂತ ಇಂತಾರ ಕೂಡ ಏನ್ ಬಾ ಇದು ಮಾಡೋದು ಬಿಡ್ಬೇಕು ಅನ್ನೋದು ಇಲ್ಲ ನೋಡ್ಲಿ. ಇಲ್ಲ ಇಲ್ಲಿ ಹೊರಗ ಹೆಂಗಿರ್ಬೇಕು ಬಿಡ್ಬೇಕು ಅನ್ನೋದು ನೀವು ಮನಿಯೊಳಗ ಇಂಥದ್ ಕಲ್ಸಿದ್ರ ಹಿಂಗ್ ಮಾಡ್ತಿದ್ದಿಲ್ಲ ನೀವು. ನಿಮ್ ಮನಿದಾಗಿತ್ತಂದ್ರ ಮಾಡ್ತಿದ್ರನ ಹಿಂಗ? ಅದಕ್ಕೆ ನೀವು ಹಿಂಗ ಆಗದ ನಮ್ಮ ಭಾರತ ದೇಶ. ಭಾರತ ದೇಶ ಹಿಂಗ ಆಗಕ್ ಕಾರಣ ನಿಮ್ಮಂತಾರ ನೋಡ. ಅಲ್ಲ, ಏನ ನಿಮಗ್ ಬುದ್ಧಿ ಹೇಳಿದ್ರ ನನಗ ಗುದ್ದಾಡೋಣ ಬಾ ಅನ್ನತ್ತೀರನ? ಅಲ್ರಿ, ನಿಮ್ಗ್ ನಾ ಏನ್ ಹೇಳಿದ?
ಹಾ ಹೇಳ.
ಏ ಏ ಏ ಹೋಲ್ ಏ ಹೋಲ್
ಆ ಹಾಳಿ ಆ ಕಡೆ ಒಗದ್ ಹೋರಿ ಅಂತ ಹೇಳಿದ.
ತೋರ್ಪ, ನಾನು ಒಬ್ನೇ ಹೋಗ್ದಿಲ್ಲ, ನಾನು ಒಬ್ನೇ ಹೋಗ್ದಿಲ್ಲ.
ಹಾ
ಅಲ್ಲಿ ಎಲ್ರು ಒಕ್ಕೊಂಡ್ ಬಂದಾರ ನೋಡ, ಅವ್ರಿಗೆ ಹೋಗಿ ಹೇಳಿ ನೀನ.
ಹಾ ಅಲ್ಲ, ಅವ್ರಿಗೂ ಹೇಳಿ ಬಂದೆ ನಾನು.
ಅವ್ರು ಹೋಗದಿಂದ ನಾವು ಹೋಗುತ್ತೇವ ಹೇಳ್ರಿ.
ಹೋಗಿ ನಿನ್ ಕೆಲ್ಸ ಎಷ್ಟು ನೋಡ್ಕೊ ನೀನ.
ಅವ್ರಿಗೆ ಹೇಳ್ರಿ, ಅವ್ರಿಗೆ ಹೇಳ್ರಿ.
ಅಲ್ರಿ, ನಮ್ಗ ಕಾಯಕ್ ಇಟ್ಟಾರ ನಮ್ಗಿಲ್ಲ, ನಮ್
ಓಯ್
ಏ ಏ ಏ ಎದೆ ಮ್ಯಾಗ ಹೋಗ್ಬೇಡ, ಎದೆ ಮ್ಯಾಗ ಹೋಗ್ಬೇಡ.
ಕೆಲಸನ ಕಾಯುದು.
ಅವ್ರ ಇಲ್ಲಿ ಕಾಯಕತ್ತಾರ, ಅವ್ರ ಇಲ್ಲಿ ಕಾಯತ್ತಾರ, ಎದೆ ಮ್ಯಾಗ ಹೋಗ್ಬೇಡ, ದೂರ ಅಂತ ಹೇಳ.
ಹಾ
ಮತ್ತ ಅವ್ರ ಬಡ ನಮ್ಮ ಮ್ಯಾಗ ಕೇಸತ್ತ ಏನ್ ಮಾಡ್ತೀನಿ ನೀನು?
ಏ ಹೋಗೋ ಮರಿ, ಕೇಸ್ಗಳು
ಹಾ ಬಾ ಹೋ ಬಾ ಹಂಗತೆ.
ಒಟ್ಟ ಸಣ್ಣರೆಲ್ಲ ದೊಡ್ಡರೆಲ್ಲ ತಿಳ್ಕೊಳ್ರಿ, ತಿಳ್ಕೊಂಡು ಒಟ್ಟ ಎಜುಕೇಟೆಡ್ ಪರ್ಸನ್ ಆಗಿ ಒಟ್ಟ
ಸಣ್ಣವ ನೀನ.
ಏ ಏ ಏ ಹೋಲ್ ಬಿಡ.
ಅರ್ಥ ಮಾಡ್ಕೊರಿ. ಏನ್ ಮಾಡಕ್ ಬರಂಗ, ಹಿಂಗಾಗಿ ಪರಿಸರ ಹಾಳಾಗತೈತಿ. ಇವನ್ನೆಲ್ಲ ಎಷ್ಟಂತ ಸ್ವಚ್ಛ ಮಾಡ್ಬೇಕು ನಾವ್ ಮಾಡೋದ್ರ. ಏ ಅವ್ನ್ ತಗದೋಗಿ ಬೇ ಅವ್ನ ಹಾಳಿ ಹೋಗದಾರ ನೋಡ್ ಅಲ್ಲಿ ಒಂದಿಷ್ಟ್ ಮಂದಿ.
ಸರ್ ಆಗಲೇ ಏನೋ ಭಯ ಮಾಡಕತ್ತೀರಿ ಸರ್ ಇಲ್ಲಿ.
ಏ ಏನಿಲ್ರಿ, ಈಗ ತಿಂದ ಕುರ್ಕುರಿ ಹಾಳಿ ಅಲ್ಲೇ ಹೋಗೋದ್ ಹೋದ್ರ ನೋಡ್ರಿ ಆ ಹುಡುಗರು.
ಹೋಗ್ಬೇಡ್ರಿ ನೀವು ಡಸ್ಟ್ಬಿನ್ ತಗೊಂಡು ನಾ ಹಾಕಿ ಬರ್ತೇನೆ ಸರ್.
ನೀವ್ ಯಾಕೆ ಹೋಗಿತ್ರಿ ಪಾಪ ಅವ್ರು ತಿಂದ್ ಹೋಗೋದ್ ಹೋಗ್ಯಾರ, ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರ? ನಾನ ಹೋಗಿತ್ತನ್ ಬಿಡ್ರಿ, ಕಟ್ಟಾಗ್ರಿ ಅದನ್ನ.
ಇಲ್ಲ ಸರ್, ಹಂಗೆ ತಗೊಂಡಿಲ್ಲ ಸರ್, ಯಾರು ಹೋಗಿದಲ್ಲ ಸರ್, ಹೋಗ್ಬಿಡ್ತೇವೆ ಸರ್.
ಹಾ ಇಲ್ಲ ಅಲ್ರಿ ಸರ, ನಾ ಹೋಗಿದ್ದೀನಿ ಹೇಳ್ರಿ, ನೀವೇನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ.
ಇಲ್ಲ ಸರ್, ತಗೊಂಡ್ ಹೋಗ್ಬಿಡ್ತೀರ ಇಲ್ಲ ಸರ್, ಇನ್ನೊಂದು ಸರ್.
ನಾನು ಈಗ ನೋಡ, ತಿಂದ್ ಹೋಗೋದು ಹೋಗುವರು ಬೇರೆ. ಹಾ ಆಮೇಲೆ ಈ ಪಾಪ ಈ ವ್ಯಕ್ತಿ ಅವ್ನ್ ಹೋಗಿ ಡಸ್ಟ್ಬಿನ್ ಒಗ್ಯಾಕ್ ಹೋದ. ಇಂತಾರು ಅದಾರ. ಅದಕ್ಕ ಈ ನಮ್ಮ ಜಗತ್ನ್ಯಾಗ ಮಳಿ ಬೆಳೆ ಆಗಾಕತೈತಿ. ಏನ್ ಮಾಡೋದು, ಇಂಥಾರ್ಗು ಇಂತಾರ್ ನೋಡಿದ್ರ ಆ ಒಮ್ಮೊಮ್ಮೆ ಸಿಟ್ಟು ಬರ್ತೈತಿ, ಇಂತಾರ್ ನೋಡಿದ್ರ ಒಮ್ಮೊಮ್ಮೆ ಜೀವ ಮರಗ್ತೈತಿ. ಏನ್ ನಾವ ನಮ್ ಕೆಲಸ ಅದನ್ನ ಮಾಡ್ಕೊಂಡ್ ಹೊಂಟದು, ಮಾಡ್ಕೊಂಡ್ ಹೋಗುದು, ಏನ್ ಮಾಡಕ್ ಬರಂಗಿಲ್ಲ.
ಇವ ಕಟಂಜ್ರಿ, ಪೈಪಿನ ಕಟಂಜ್ರಿ.
ಹಾ ಎದ್ರ ಕಟ್ಟಂದ್ರಿ ಇವ?
ಹಾ, ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಪೈಪ್ ಅದಾವ.
ಪೈಪಿನ ಕಟ್ಟಂದ್ರಿ ನೀವು? ಹಾ ಏನ್ ಹಾಕತ್ತದ್ರಾಗ?
ಆ ನೀರ್ ಬರ್ತೈತಿ ಹಿಂಗ್ ಮ್ಯಾಲ್ಗಡೆಯಿಂದ.
ಹೆಂಗ ಹಿಂಗ ಮ್ಯಾಗ ಬಂದ ಹಾ ಎದ್ದ ಹಳ್ಳಿ ಮತ್ತೆ ಹೇಳುದಿಲ್ಲ ಅದು ಒಂದ ಸತಾನ ಒಮ್ಮೆ
ಹಾ ಹಾ, ಮ್ಯಾಗ್ ಬಂದ ಮ್ಯಾಲಕ್ಕೆ ಕೇಳ್ತತ್ ನೀರ, ಆಮೇಲೆ ಕೆಳಗಡೆ ನಿಧಾನ ಇಳ್ತೈತಿ. ಹೌದು, ಹೇಳೋದಿಲ್ಲ ಅದ. ಹಾ, ಮತ್ತೊಂದ್ ತಿಂಗಳ ಬೇಕು ಹೇಳಾಕ.
ಮತ್ತೊಂದ್ ತಿಂಗಳ
ಹಾ ಬಾ.
ನಾವು ನೋಡಲಿ ಎಷ್ಟು ಒಂದು ಏಳು ಪೈಪ್ ಏಳು ಸಲ ಹೇಳುದಿಲ್ಲ ನಾವು,
ಮತ್ ಏಳ್ ಪೈಪ್ ಬೇಕಲ್ಲ ಮತ್ತೆ.
ಏಳು ಸಲ ಹೇಳ್ಬೇಕವ.
ಇದು ಅಲ್ಲೊಂದು ಎಷ್ಟು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇಲ್ಲೊಂದು ಏಳು ಅದಾವ.
ಹಾ ಇಲ್ಲಿ
ನಾಲ್ಕು ಏಳು ಮೂರು ಇಪ್ಪತ್ತೊಂದು, ಇಪ್ಪತ್ತೊಂದು ಪೈಪ್ ಅದಾವ.
ಅಷ್ಟು ಒಮ್ಮಾಗೆ ಹೇಳ್ತಾವ ನಾ ಏನಿಲ್ಲ, ಒಮ್ಮಾಗೆ ಹೇಳ್ತಾವ ಅಷ್ಟು ಇವು ಅಷ್ಟು ಐಡಿಯಾ.
ಮತ್ ನೀರ್ ತುಂಬಾಕ ಬೇಡ. ಹೌದ? ಹಾ, ಇವ ಬಾಳೆಹಣ್ಣು.
ತಡಿ.
ನಾವೇನು ಎರಡು ಕುಂತಾವಲ್ಲ ಅವ.
ಇವ ಏನಂತಾರಲ್ಲ ಮರ,
ಹಾ ಏನಂತಾರ
ಏನಂತಾರ?
ಮನುಷ್ಯನ?
ಏ ಮನುಷ್ಯ ಅಲ್ಲ ಮರ, ಹಂಗ್ಯಾ
ಮಂಗ್ಯ ಮಂಗ್ಯ ಅಲ್ಲ ಮರ, ಮಂಗ್ಯ ಹಿಂಗ ಇಷ್ಟು ದೊಡ್ಡ ಇರ್ತಾವನ?
ನೀನೆಲ್ಲೇ ನೋಡ್ದಂಗೈತ್ ನಾನು.
ಏನು ಹೆಸರು ಗೊತ್ತಿಲ್ಲ.
ಸರ ಬಾಳೆಹಣ್ಣು ತಿನ್ನಾಕತ್ತಿದ್ದದ.
ಏನ ತಿನ್ನಾಕತ್ತಾವಲ್ಲ ಅವ? ಬಾಳೆಹಣ್ಣು ತಿನ್ನಾಕತ್ತಾವನ?
ಹಾ,
ಅದ್ರ ಮುಂದೆ ಇಲ್ಲಲ್ಲ ಬಾಳೆಹಣ್ಣ.
ಅದ್ರ ಮುಂದ ಇದ್ದು ಮತ್ ಕಸ್ಕೊಂಡವ ಕಸ್ಕೊಂಡವು.
ಹಾ ಖಾಲಿ ಆದವು ನಾವು ನೀವು ಅಷ್ಟು ಈಗ.
ಅದ ಗಂಡ ಮಂಗ್ಯ,
ಹಾ ಅದ ದೂರ ಕುಂತಾವಲ್ಲ ಅವ.
ಅದ ಹೆಣ್ ಮಂಗ್ಯ. ಹಂಗಲ್ರಿ ಸರ, ಅಲ್ಲಿ ನೋಡ್ರಿ ಎಷ್ಟು ಕೋಪ ಮಾಡ್ಕೊಂಡೈತದ.
ಹಾ ಹೆಂಗ ಯಾಕೆ ದೂರ ಕುಂತಿದ್ದ ಬಾಯಿ ಕಸ್ಕೊಂಡಿದ್ದಕ್ಕ ಅದ ನೀನ, ಇದು ನಾನ.
ಯಾಕಂದ್ರೆ ಗಂಡ ಮಂಗ್ಯ. ಹಾ ಹಾ,
ನನ್ ಮುಂದ ಬಾಳೆಹಣ್ಣು ಐತಿ, ನಿನ್ ಬಾಳೆಹಣ್ಣು ನಿನ್ ಬಾಳೆಹಣ್ಣು ಇಲ್ಲಲ್ಲ.
ಮತ್ ನನ್ ಬಾಳೆಹಣ್ಣು ಕೆಳಗಡೆ ಕೊಡ್ಲಿಲ್ಲ.
ಏ ಅಲ್ಲ, ನನ್ ಬಾಳೆಹಣ್ಣು ಅದ
ಹಾ, ನಂದ ಅದ ಸೈಜ್ ನೋಡ್, ಸೈಜ್.
ನಿನ್ ಕಾಂದೈತಿ ಭಾಳ ಐತಿ ಬಾಳೆಹಣ್ಣು.
ಏಯ್ ಸೈ ಅಲ್ಲೋ, ನಂದದ್ ಬಾಳೆಹಣ್ಣ.
ನನ್ನ ಬಾಳೆಹಣ್ಣ ನನ್ನ ಬಾಳೆಹಣ್ಣು ಭಾಳ ಐತಿ, ನಂದದ.
ಏ ಸೈಜ್ ನೋಡ್ತೀನಿ ಇಲ್ಲಿ.
ನೋಡಲ್ಲ, ಕರೆಕ್ಟ್ ಅದ್ರ ಸೈಜಿಗೆ ಅದು ಕರೆಕ್ಟ್ ಐತಿ.
ಸೈಜ್ ನೋಡಿ ಸ್ವಲ್ಪ. ಆ I T ತಕ್ಕಂಗ ಬಾಳೆಹಣ್ಣು ಸೈಜ್ ಉದ್ದ ಆಗತ್ತೆ.
ಈಗ ಅಲ್ಲ, ಈಗ ನಾನ ಅದು ನೀನ ನಿನಗ್ ಗೊತ್ತ ನಿನ್ ಬಾಳೆಹಣ್ಣ ನನ್ ಬಾಳೆಹಣ್ಣು ಕೈ ಹಿಡ್ಕೊಂತ
ಮತ್ ನಂದೆಲ್ಲ ಬಾಳೆಹಣ್ಣ ಕೈ ಹಿಡ್ಕೊಂಡ್ ಕೂತಿಲ್ಲ ಅಲ್ಲಿ ನೀನ. ಮುಂದ್ಗಡೆ ಒಂದ್ ಡಜಿನ್, ಕೈಯಾಗ ಒಂದ್ ನಂದ್ ಕಸ್ಕೊಂಡಿ.
ಅಲ್ಲ
ಬಿಡ, ನನ್ ಬಾಳೆಹಣ್ಣ ಅದ.
ಕರೆ ನಾನು ನಿಂದಿಲ್ಲ ಇಲ್ಲ, ನಿಂದ ಕಳ್ದತ್ ನೋಡ.
ಏನ್ ಕಳ್ದೈತಿ?
ಈ ಎಲೆ ಕಳ್ದತ್ ನೋಡ, ಎಲೆ ಕಳ್ದತಿ.
ಎಲ್ಲಿಲ್ಲ, ನಂದದ್ ಬಾಳೆಹಣ್ಣ. ನನ್ ಬಾಳೆಹಣ್ಣ ಕೊಡೀಗ, ನನ್ ಬಾಳೆಹಣ್ಣು ಕೊಡ, ಬಾಳೆಹಣ್ಣು ಕೊಡು.
ಅಲ್ಲ ಅಲ್ಲ, ಏ ನಿಂದ ಎಲೆ ಹೋಗೈತಿ ಗೊತ್ತಿಲ್ಲ. ಇಲ್ಲ ಇಲ್ಲ, ನಿಂದಿಲ್ಲ. ಏ ಇಲ್ಲಿ ಏನದ? ಇಲ್ಲಿ ಏನ
ಏ ತೋಳ ತೋಳ ತೋಳ.
ಏನಿವ? ಮಾರಾಯ, ನಾಯಿ ನಾಯಿ ಹಾವ ನಾಯಿ ಅಲ್ಲ ಅವು.
ನಾಯಿನ ಮತ್ತೆ
ಗಟ್ಟಿ ಚಿರಿತೆ ಅವ.
ಸಿರಿತಲ್ಲ ಮರ.
ಅವು ಹುಲಿ
ನಾಯಿ ನಾಯಿ
ಚಿರತೆ ಅದಾವ ಮರ.
ನಾಯೋ ಮರಯ.
ಗೊತ್ತಾಗೋದಲ್ಲ ಅಷ್ಟು ದೊಡ್ಡ ಇಲ್ಲ ಇದ್ರ ಇದ್ರ ಮ್ಯಾಗ ಚಿರತೆ ಅವ.
ಆಯ್ತು ಪಾಪ, ನಿಂದ ಇಲ್ಲ ಬಾ.
ಹಾ ಹಾ, ನೋಡಿಲ್ಲ ನೀನ?
ಹಾ.
ಎಲ್ಲಿ ಹೋಗೇ ಇಲ್ಲ ಒಮ್ಮೆ ನೀನ? ಇವೇನು ಇಲ್ಲ ಅಲ್ಲ ಇಲ್ಲಿ.
ಇವ ಕೋಳಿ,
ಇವ
ಇವು ಕೋಳಿ ಇವು.
ಮತ್ ಅವ
ಅವ ನೀರ್ಗೋಳಿ.
ನಿರ್ಗೋಳೆ ಅವ.
ಹಾ, ಏ ಇಲ್ಲ, ಇದು ಕೋಳಿ, ಇವ ನೀರ್ಗೋಳಿ.
ಈಗ ನಾ ಇವನ ನೀರ್ಗಳು ಮಾಡಿದ್ ನಾನ. ಅವ್ ನಿರ್ಗೋಳೆ. ಹಾ ಹಾ,
ಇವ್ ಎಲ್ಲಿ ಇರ್ತಾವ ಗೊತ್ತ ನೀವು? ಇವೆಲ್ಲ ನಮ್ಮನ್ ನೋಡಿವ, ನಮ್ಮನಿವ ಭಾಳ ಆಗಿದ್ದು ಸಡ್ನ್ಯಾಗ ಅದಕ್ಕ ತಂದು ಬಿಟ್ಬಿಟ್ಟಿದ್ದೀನಿ.
ಇವು ಅಷ್ಟು ಮತ್ತೆ ಇಲ್ಲಿ ಯಾಕೆ ತಂದ್ಬಿಟ್ಟಿ ಅವನು? ಅದಕ್ಕೆ ತಂದ್ಬಿಟ್ಟಿಯಲ್ಲ. ಹಾ ಹಾ, ಹಾಕ್ಬೇಕು ಮತ್ತೆ ಸಾಕಿ ಅಂದ್ಮೇಲೆ ಮತ್ತೆ ಹಾಕ್ಬೇಕ.
ಮೇಸಿದ ಹೇಳೋ ಮಾರಿ ಅವನ. ಮತ್ ನಮ್ಗ ಹೊಟ್ಟೆ ಊಟ ಇಲ್ಲ, ಈ ನೌಕೆಲಿಂದ ಹಾಕುನು.
ಮತ್ತೆ ಅವನ್ ಯಾಕೆ ಸಾಕ್ಬೇಕು ನೀನು?
ಅದಕ್ಕೇನು ಪಾತ್ರೆ ಬಿಟ್ಟಿ ಚುರ್ಮರಿ, ಬಾಳೆಹಣ್ಣು, ಶೇಂಗಾ, ಪಡ್ಡು, ವಡೆ, ದೋಸೆ ಎಲ್ಲ ಐತಿ.
ಹಾ, ಏನ್ ತೆಗಿದೆ ಅವಕ್ಕೆ ಹಾಕಿ
ಅದ್ರಾಗ ಸ್ವಲ್ಪ ಹಾಕೋದಕ್ಕ.
ಅದ್ರಾಗ ಅದ್ರಾಗ ನೀನು ತಿಂತಿದ್ದೇನಾ?
ಹಾ, ಹೌದು.
ಅನಾಥೈತಿ ಬಿಡ ಹಂಗಾರೆ ನೀನು. ಇವು ಒಂಟಿ.
ಇವನ ಇವು ನಮ್ಮನ್ ನೋಡಿ, ಇವು ಇವು ಪಾತ್ರೆಗಿತ್ತಿವು.
ಹಾ, ಇವ ಅವು ಮ್ಯಾಗ ಅದಾವಲ್ಲ ಅವ
ಅವ ಅವನ ಬಿಳಿ ಅವು.
ಇಲ್ಲಿ. ಹಾ, ಇವ ನೋಡಿ ಕರಿಕೆ
ಹಾ, ಕರಿಕಿ ಕರಿಕಿ. ಹ್ಮ್ ಹ್ಮ್ ಕರ್ಗರ್ಗ್ ನೋಡ್ರಿ, ಕರ್ಗ.
ಹೌದನ್ರಿ? ಕರಿಕೆ ಅಂತಾರೆ ಕರ್ರಗ ಅವು ಕರಿಕೆ ಅವು.
ಹಾ, ಕರಿಕಿ. ಹೌದ್ರಿ.
ಅವು ಚೆಂಡು ದೊಡ್ಡದವಲ್ರಿ ಅವು.
ಮತ್ತ್ ಉದ್ಕ ಇರ್ತಾವ ಚೆಂಡು.
ಉದ್ದ ಉತ್ತಗ ಉತ್ತಗ ಇರ್ತಾವನ?
ಕೋಳಿ ಉದ್ದ ಇರ್ತಾವ ನಾವು, ಉದ್ದ ಇರ್ತಾವ.
ಎಷ್ಟುದ್ದ ಉದ್ದ ಇರ್ತಾವನ?
ಎಷ್ಟುದ್ದ? ಹಾ,
ಅನಾಥ ಬಿಡಪ್ಪ ಹಂಗಾರ ನೀವು ಬಾಸಾಕಿ ಬಿಡ ಹಂಗಾರ.
ಅನಾಥ ಸಾಕ್.
ಅದೇನ್ರಿ ಅದ?
ಕಪ್ಪಿ.
ಕಪ್ಪು ಹೆಂಗ್ ಒದರ್ತ್ರಿ ಅದ? ಇವ
ಏನ್ ಮರಿ ಚಂಡ ಗೊತ್ತನ ಆಗ್ತಲ್ಲ ಅವು.
ಗೊತ್ತೇ ಇಲ್ಲ, ಗೊತ್ತಾತಲ್ಲ.
ಒಂಟಿ.
ಒಂಟಿ ಒಂಟಿ ಅಲ್ಲ ಮರ ಇವ ಒಂಟತ್ತಾರ ನೀವಕ ಜಿರಾಫೆ ಇವ.
ಹೌದು, ಒಂಟಿ.
ಅಲ್ಲ, ಜಿರಾಫೆ.
ಇಲ್ಲ ಇಲ್ಲ,
ಸರ ಬರ್ರಿ ಇಲ್ಲಿ.
ಒಂಟಿ ಗೋಣ ಮ್ಯಾಲಕ್ ಇರ್ತತಿ, ಹೌದಿಲ್ಲ?
ಹಾ, ಅಲ್ಲಿ ಒಂಟಿ ಅಲ್ಲ,
ಮತ್ತ ಸೇಮ್ ಒಂಟಿನ ಇವು.
ಜಿರಾಫೆ.
ನಿಮ್ ಪ್ರಕಾರ ಏನ್ರಿ ಇವು?
ಜಿರಾಫೆ.
ಜಿರಾಫೆ ಅಲ್ಲ, ಒಂಟಿ.
ಏ ಜಿರಾಫೆ, ಜಿರಾಫೆ ಅವು.
ಒಂಟಿ
ನೀನ್ ಬಾಳಿಲ್ಲ ಬರ್ತದೆ.
ಯಾರ ಕಟ್ ಮಾಡ್ಕೊಂಡ ರಾತ್ರಿ ಬಂದ್ ಯಾರಿಗ್ ಗೊತ್ತ ಎದಕ್ ಯೂಸ್ ಮಾಡ್ತದ, ಯಾರಿಗ್ ಗೊತ್ತ?
ಆದ್ರೆ ಏನ್ ಬೇಕು ಅವ್ರಿಗೆ? ಯಾಕೆ ಏನ್ ಮಾಡ್ತಾರ ಅವ್ರು?
ಅದ್ ಜುಟ್ಟು ಇರತ್ತಲ್ರಿ, ಜುಟ್ಟ ಹೆಣ್ಮಕ್ಳಿಗೆ ಹಚ್ಕೋತಾರ.
ಹಾ ಹಾ, ನೋಡಿಲ್ಲ ಹೆಣ್ಮಕ್ಳು.
ಸಾಕ್ ಬಿಡಿ, ಸಾಕ್ ಬಿಡಿ.
ಏ ಇಲ್ಲಿ ಏನೈತಲ್ಲ ಇಲ್ಲಿ?
ಹ್ಮ್
ಗೇಟ್ ಮರ ಬಾ.
ಏ ನೋಡು ಬಾ ಅದನ್ನ.
ಏನ್ ನೋಡ್ತಿ?
ಇಲ್ಲಿ ಬಾ, ನೋಡು ಬಾ. ಇದೊಂದು ಇದೊಂದು ನೋಡಿ ಹೋಗುಂ ಬಾ.
ಅಣ್ಣಾರ, ಏನ್ ಮಾಡತ್ತೀರಿ ನೀವು ಅಲ್ಲಿ?
ಏ ಅವ್ರ ಗೇಟ್ ತೆಗ್ದು ಒಳಗೆ ಹೊಂಟಿದ್ದಾಳ್ರಿ ಅವ್ರ ಫೋಟೋ ತಗೊಳಕ್ ತಗೊಳಕ್ರಿ.
ಅಲಾವಿಲ್ರಿ, ಈ ಕಡೆ ಬರ್ರಿ. ಯಾಕೆ ಅಲ್ಲಿ ಒಳಗೆ ಹೊಡ್ ಹೋಗಿ ನೀವು ಫೋಟೋ ಗಿಟ ಹೊಡ್ಕೊಳಕ್ ಅಲಾವಿಲ್ಲ.
ಇಲ್ರಿ, ಇಲ್ಲಿ ಫೋಟೋ ಸಜ್ಜ ಬರ್ದಿಲ್ರಿ ಅವು ಇಲ್ಲಿ.
ಯಾಕ್ರಿ?
ಇಲ್ಲ, ಒಳಗಡೆ ಅಲಾವ್ ಪರ್ಮಿಷನ್ ಇಲ್ಲ.
ಅಲ್ರಿ ಸರ್, ಅಲ್ಲಿ ನೋಡಿದ್ರ ಅಲ್ಲಿ ಕವರ್ ಬಿಸಾಕ್ಬೇಡ ಅಂತ ಹೇಳಿದ್ರಿ. ಹಾ, ಇಲ್ಲಿ ನೋಡಿದ್ರ ಗೇಟ್ ತೆಗೆದು ಒಳಗಡೆ ಹೋಗ್ಬೇಡ ಅಂತ ಹೇಳಕತ್ತೀರಿ.
ಅಲ್ರಿ, ಅಲ್ಲೇ
ಫೋಟೋ ತಗೊಳಕ್ ಇಲ್ಲಿ ಬೇಡ ಅಂತೀರಿ, ಮತ್ತೆ ಇಲ್ಲಿ ಇದು ಹೌದಾ ಅಲ್ರಿ ಪಾರ್ಕ್
ಏನ್ ನಾವೇನ ಫೋಟೋ ತೆಗೋದ ಬೇಡ ಏ?
ಅಲ್ರಿ, ಒಳಗ್ ಪರ್ಮಿಷನ್ ಇಲ್ಲ,
ಇದು
ಅಲ್ರಿ, ಹಂಗಲ್ಲ, ಇದು ನಿಮ್ದ ನಿಮ್ದನ ರೀ ಇದು ಪಾರ್ಕ್ ಏನ ಪಬ್ಲಿಕ್ ಇದ್ರಿ ಇದು?
ಬಿಡಬೇಡ ಅಂತ ಹೇಳಿದ್ರೆ ಬಿಡಂಗಿಲ್ಲ ನಾವು. ಅಲ್ರಿ, ಪಾರ್ಕ್ ನಮ್ದಲ್ಲ, ನಾವು ಕೆಲಸ ಮಾಡೋರು.
ಮತ್ತ ನೀವೇನ್ ಹೇಳ್ತೀರಿ ನಮಗ?
ಆದ್ರ ಅಲ್ಲ, ಪಾರ್ಕ್ ನಮ್ದಲ್ಲ, ನಾವು ಕೆಲಸ ಮಾಡೋರು. ಆದ್ರ ಒಳಗ್ ಬಿಡಬೇಡ ಅಂತ ಯಾರ, ಅದಕ್ಕೆ ಬಿಡಂಗಿಲ್ಲ ನಾವು.
ಅಲ್ರಿ. ಮತ್ತೆ ಇವೆಲ್ಲ ಎದಕ್ಕೆ ಮತ್ತೆ ಕಟ್ಟಿರ್ತೀವಿ ನಾವು ಫೋಟೋ ತಗೊಳಕ್ಕೆ?
ಅಲ್ಲಲ್ಲ,
ಮತ್ತೆ ಎಲ್ಲಕಾರ ಇಲ್ಲಿ ಹೊರಗೆ ಸಜ್ಜ
ಅಲ್ಲಿ ಹೊರಗಡೆ ನಿಂತ್ಕೊಂಡು ಫೋಟೋ ಹೊಡ್ಕೊರಲ್ಲ.
ಏನ ಹೊರಗಡೆ ಪರ್ಗಡೆ
ಬರ್ದಿಲ್ರಿ ಅದ, ಅಲ್ಲೇ ಹೋಗಿ
ಏನ
ಇರಂಗಿಲ್ಲಪ್ಪ ನಾವು
ತಕೊಂತೀರಿ ನಾವು.
ಹಂಗಾಗಿತ್ತಂದ್ರ
ಹೊರಗಡೆ ಹೋಗಿ
ಏ ಬಾ
ಅಲ್ಲಿ ಹೋರಿ, ಅಲ್ಲಿ
ತಗೋದು.
ಬಾ ಒಳಗ್ ಬಾ.
ಹೋಗಿ ಆಫೀಸ್ ಐತಿ, ಅಲ್ಲಿ ಒಳಗೆ ಹೋಗಿ ಅಲ್ಲಿ ಹೋಗಿ ಮಾತಾಡ್ರಿ.
ಏ ಏ ಗೇಟ್ ಒಳಗೆ ಬಾ ಬಾ ಬಾ.
ಹಾ,
ಏ ಹಂಗ್ ಬರಂಗಿಲ್ರಿ, ಅಲ್ಲಿ ಒಳಗೆ ಹೋಗ್ಬೇಡ್ರಿ ಸರ್.
ಏ ಯಾಕೆ ಬರ್ದಿಲ್ರಿ?
ಈ ಕಡೆ ಬರ್ರಿ ನಾನು ಈ ಕಡೆ ಬರ್ರಿ,
ಯಾಕ್ರಿ ಸರ?
ಯಾಕೆ ಬರ್ದಿಲ್ರಿ?
ಪರ್ಮಿಷನ್ ಇಲ್ಲ.
ಏನ್ ನಂಬರ್ ಹಿಂಗ್ ಮಾತಾಡತ್ತಿ ನೀವ?
ಫೋಟೋ ತಗೊಳಕ ಬೇಡ ಅಂತಾರ ಮತ್ತೆ ಇವ್ರ.
ಬರೀ ಇಂಥ.
ಇಲ್ಲ ಇಲ್ಲ, ಇಲ್ಲಿ ಅಂತೂ ನಾವು ಒಳಗಡೆ ಪರ್ಮಿಷನ್ ಕೊಡಂಗಿಲ್ಲ. ಹಾ, ಬೇಕಂದ್ರ ಆ ಕಡೆ ಹೋಗ್ರಿ.
ಅಲ್ರಿ, ಮತ್ತೆ ಇದನ್ನ ಕಟ್ಟಿರೋದು ಎದಕ್? ಮತ್ತೆ ಇದನ್ನ ಅಲ್ರಿ, ಇದನ್ನ ಕಟ್ಟಿರೋದು ಎದಕ್ಕ?
ಅದ್ ಏನಾರ ಇರ್ಲಿ, ನನ್ ನನಗ ನೋಡ್ರಿ ನೋಡ್ರಿ ನಿಮ್ಮಂತಾರ ನೂರ್ ಮಂದಿ ಬರ್ತಾರ.
ಫೋಟೋ ತಗೊಳಕ ಕಟ್ಟಿದ್ದ. ಹೌನ್ರಿ.
ಹಾ, ನಮ್ ಕೆಲಸ ಏನಿಲ್ಲ, ನಿಮ್ಮಂತಾರನ್ನ ಆ ಕಡೆ ಕಳ್ಸೋದಷ್ಟ.
ಮತ್ತೆ ಈ ಫೋಟೋ ತಕೊಳ್ಳೋದ್ರ ಎಲ್ಲಿ ತಕೊಳ್ಳೋದ್ರಿ ಫೋಟೋ?
ತಕ್ಕೊಡ್ರಿ, ಆ ಕಡೆ ಹೋಗಿ ತಕ್ಕೊಡ್ರಿ.
ನಿಮಿಷ.
ಮತ್ತೆ ಇದು ಯಾಕ್ರ?
ಅಲ್ಲ, ಅಲ್ಲಿ ನೋಡಿದ್ರ ಬೆಳಗ್ಗೆ ಕವರ್ ಬಿಸಾಕ್ಬೇಡ ಅಂತ ಹೇಳಿದ್ರು ಏನ್ರಿ?
ಹಾ,
ಅಲ್ಲಿ ನೋಡಿದ್ರ ಅದ್ ಮುಟ್ಬೇಡ ಇದ್ ಮುಟ್ಬೇಡ ಅಂತ ಹೇಳತ್ತೀರಿ.
ಮತ್ತೆ ಫೋಟೋ ತಕೊಳ್ಳೋದ್ರ ಎಲ್ಲಿ ತಕೊಳ್ಳೋದು?
ಮತ್ ನಾ ಫೋಟೋ ಎಲ್ಲಿ ತಕೊಳ್ಳೋದು? ಮತ್ ಈಗ ಹೆಂಗ್ ನಾವ್ ಮತ್ ಇಲ್ಲಿ ಬಂದಿರೋದು ಏಪ್ರ ಎದಕ್ಕಂತ?
ಹ್ಮ್, ಮತ್ತೆ
ಹಾ
ನಿಮ್ ಇಷ್ಟ ಅದ,
ಮತ್ತೆ ಎಲ್ಲಿ ಹೋದ್ರು ತಗೊಳಕ್ ಬೇಡ ಅಂತಾರಲ್ಲ ಇವ್ರು ಫೋಟೋ ತಗೊಳಕ.
ಹಾ
ಎಲ್ಲಿ ಹೋಗಿ ತಕೊಳ್ಳೋದು? ಮತ್ತೆ ಕಟ್ಟಿದ್ರು ಎದಕ್ಕೆ ಇದನ್ನ?
ನಿಮ್ಮ ಇಷ್ಟ ನೋಡ್ರಿ.
ಏ ಮಾರ
ಆ ಕಡೆ ಅವ್ರು ಬೇಕಾದ ಫೋಟೋ ಹೊಡ್ಕೊಳತ್ತಾರ, ಇಲ್ಲಿ ಅವ್ರು ಅಲ್ಲಿ ಹಿಂಗ ಹೋಗಿ ಹೊಡ್ಕೋರಿಲ್ಲ, ನಿಮ್ಗೆ ಯಾರು ಬೇಡ ಅಂದಾರ?
ಹಾ, ಏ ನಾ ಇಲ್ಲೇ ತಕೊಳ್ಳ್ರಿ ನಾವು.
ಏ ನಮ್ಗೆ ಇದ ರೌಂಡ್ ಎಲ್ಲ ಹಾಕಿದೀವಿ ಇವಾಗ.
ಇಲ್ಲ ಇಲ್ಲ, ಈ
ಇದೊಂದ್ ಪ್ಲೇಸ್
ಹಾ,
ಕಡೆ ನಾವು ಪರ್ಮಿಷನ್ ಕೊಡಂಗಿಲ್ಲ
ಐತಿ, ನಾವ್ ಇಲ್ಲಿ ನೋಡ್ಕೊಂಡು
ಇದು
ನೋಡ್ರಿ.
ಹೋಗಿ ನೋಡ.
ಲಾಸ್ಟ್ ಫೋಟೋ ರೀ ನಮ್ದು, ತಕೊಂಡ್ ಹೋಗ್ಬಿಡ್ತೇವೆ ನಾವು.
ಇಲ್ಲ, ಒಳಗಡೆ ಪರ್ಮಿಷನ್ ಕೊಡಂಗಿಲ್ಲ. ಲಾಸ್ಟ್ ಇಲ್ಲಿ, ಫಸ್ಟ್ ಇಲ್ಲಿ, ಆ ಕಡೆ ಹೋಗಿ ತಕೋರಿ.
ಇಲ್ಲಿ ಯಾರ ಸಸ್ ಬರ್ದಿಲ್ರಿ ಅವ.
ನಿಮ್ ಮ್ಯಾನೇಜರ್ ಎಲ್ಲಿದಾನ?
ಅಲ್ಲಿ ಆ ಕಡೆ ಐತ್ ನೋಡ್ರಿ, ಆಫೀಸ್ ಹೋರಿ ಅಲ್ಲಿ.
ಏ ಬಾರ,
ಹಾ, ಅಲ್ಲಿ ಹೋಗೋಣ, ಅಲ್ಲಿ ಹೋಗಿ ಮತ್ತೆ ನೋಡೋಣ.
ಹಾ ಹೋರಿ.
ನಿಮ್ ಬೆಳಗಿನ ಜಾಸ್ತಿ ಆಗೈತೆ ಬಾ.
ಏ ಜಾಸ್ತಿ ಆಗೈತೆ ಅಂದ್ರೆ ನಮ್ಮ ಕೆಲಸ ನಾವು
ಹಾ, ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡೇ ಬಿಡ್ನು. ಹಾ,
ಏನ್ ನಿಮ್ ಕೆಲ್ಸ?
ಮಾಡಕತ್ತೇವೆ, ನೀವು ಆ ಕಡೆ ಹೋರಿ.
ಏ ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡೋಣ ಬಾ, ಅಲ್ಲಿ ಹೋಗಿ ಅಲ್ಲಿ ನಡಿ.
ಏ ಹಂಗೇನಿಲ್ಲ, ಬಾ
ಕಂಪ್ಲೇಂಟ್ ಮಾಡ್ರಲ್ಲ, ನಾವೇನ್
ಹಾ ಬಾ,
ಬಾ ಬಾ.
ನಿಮ್ಗೆ ಇಲ್ಲಿ ನಮ್ ಒಳಗೆ ಇದು ಮಾಡತ್ತಿಲ್ಲ, ಒಳಗೆ ಹೋಗ್ಬೇಡ ಅಂತ ಹೇಳಿ ಅಷ್ಟೇ.
ಹೋಗುಂ ಬಾ, ಅಲ್ಲಿ ಕಂಪ್ಲೇಂಟ್ ಮಾಡೋಣ ಬಾ, ಅಲ್ಲಿ ಹೋಗಿ. ಹ್ಮ್, ಬಾ ಬಾ ಬಾ.
ಅಲ್ಲ, ತಂದ ಆದವ್ರ ತರ ಮಾತಾಡಲ್ಲಿವ.
ಜಾಸ್ತಿ ಆಗೈತಿ ಆದ
ಏ ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡೋಣ ಬಾರ.
ನೋಡ್ರಿ, ಅದು ನಮ್ದಲ್ಲ, ನಮ್ ಕೆಲಸ ಏನೈತಿಲ್ಲ ನಾವು
ಹಾ,
ಹಾ,
ಮಾಡ್ದೇವಿ. ನಿಮ್ ಕೆಲಸ ಏನೈತಿ ಬಂದ್ ನೋಡ್ಬೇಕು.
ಇರ್ಬೇಕ.
ಮತ್ ಫೋಟೋ ತಗೊಳಕ ಮತ್ತೆ ಬೇಡ ಅಂತಿರಲ್ಲ ನೀವು.
ಅಲ್ಲ, ಬೆಳಗಿಂದ ನಿಮ್ ಕಿರಿಕಿರಿ ಆಗೇ ಬಿಟ್ಟೈತಪ್ಪ ನಮಗ.
ಫೋಟೋನ ತಗೊಳಂಗಿಲ್ಲ ಅಣ್ಣ.
ಹಾ,
ನಮ್ಗ ಅದೇನು ಗೊತ್ತಿಲ್ಲ, ನಮ್ ಕೆಲಸ ಹೋಗಿ ನೋಡಿ ಫೋಟೋ ಗಿಟ ಹೊಡ್ಕೊಂತಾನಂದ್ರ ಹೊಡ್ಕೋರಿ.
ಹಾ, ಅಲ್ರಿ, ಇದು ಚಲೋ ಬರ್ತಾ ಪ್ಲೇಸ್ ಇದು ಫೋಟೋ ತಗೊಳಕ.
ಅಲ್ಲ, ಚಲೋ ಬರ್ತಾ ಹೊರಗಡೆ ಹೊಡ್ಕೊ, ಒಳಗ ಹೊಡ್ಕೋಬೇಕಂತ ಯಾಕೈತಿ ನೋಡ್ರಿ.
ಹಾ, ಮತ್ತ ಅದಕ್ಕೆ ಈಗ ತಗೊಳಕ್ ಐತಿ ನಾವು ಅಲ್ಲಿ ಸಜ್ಜ ಬರಲ್ಲ.
ನಾವಂತೂ ಬಿಡಂಗಿಲ್ಲ, ನೀವು ಬೇಕಂತಂದ್ರ ಆ ಕಡೆ ಹೊಡ್ಕೋರಿ, ಅಲ್ಲಿ ಹೊರಗೆ ಹೊಡ್ಕೋರಿ.
ಎರಡು ಫೋಟೋ ತಕೊಂಡ್ ಹೋಗ್ತೀವ್ರಿ ನಾವ್ ಇಲ್ಲಿ.
ಏಯ್, ಇವನ್
ಹಾ,
ಇಲ್ರಿ ಪರ್ಮಿ
ಜೊತೆಗೆ ಏನ್ ಮಾತ್ ಬರೋ ಮನೆ ಹೋಗ್ ಬಾ. ಏ, ಹುಚ್ಚು ಹೋಗ ಬಾ.
ಅಲ್ರಿ
ಏ ತಕೊಂಡ್ ಹೋಗುಂಬಾರ,
ಏ ಬಾರೋ ಮಾರ, ಎದಕ್ಕೆ ಬಾ ನೀ.
ಅಲ್ರಿ ಅಲ್ರಿ ಅಣ್ಣರ, ಮಾತಾಡೋದು ಕರೆಕ್ಟಾಗಿ ಮಾತಾಡ್ರಿ. ಯಾಕಂತಂದ್ರ ಒಬ್ಬ ವ್ಯಕ್ತಿ
ತಕೊಂಡ್ ಹೋಗ್ಬ.
ಏ ನಾವ್
ಅವ್ರದ್ದೇನ್ ಕೇಳ್ತಿ, ತಕೊಂಡ್
ಅಲ್ರಿ
ಮಾತಾಡ್ದೆ ಹೆಂಗ ನೋಡಪ್ಪ,
ಹೋಗುಂಬ.
ಅಲ್ರಿ ಅಣ್ಣರ ರೀ, ಅಲ್ಲ ಅವರು ಹುಚ್ಚಿ ಗಿಚ್ಚಿ ಅಂತ ಮಾತಾಡ್ತಾರ.
ನಾವ್ ಮಾತಾಡ್ದೆ ಹಿಂಗ.
ಹಾ, ಸಿಟ್ಟು ಮಾತ್ರಿ ಅವ್ರಿಗೆ ನೀವು ಮಾತಾಡಿದಕ್ಕ.
ಹಾ, ಮಾತಾಡೋದು ಅಲ್ಲ, ಕರೆಕ್ಟಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ. ನಮ್ ಕೆಲಸ ಏನು ಇಲ್ಲಿ ಕಾಯ್ಬೇಕಾ ಕಾಯ್ತಾ ಇದೀವಿ. ಯಾರು ಬಂದಾರಿಗೆ ಹೆಂಗ್ ಹೋಗ್ಬೇಕು ಬರ್ಬೇಕು ಅನ್ನೋದು ಮಾತಾಡ್ತೇವೆ. ಹಾ, ಅವ್ರು ಯಾವ್ದಾರ ನಾವು ಸೇಫ್ಟಿ ಇಡ್ಬೇಕು ಇಡ್ತೇವೆ. ಬಟ್ ನೀವು ಹಂಗ ನಿಮ್ ಮನ್ಸಿಗೆ ಬಂದಂಗ ಏನಾರ ಮಾತಾಡೋದು ಮಾತಾಡೋದು ಹುಚ್ಚಿ ಗಿಚ್ಚಿ ಅಂತ ಮಾತಾಡ್ತಿರಲ್ಲ. ಇಲ್ಲಿ ನಮ್ಮ ಆರ್ಥಿಕವಾಗಿ ಒಂದ್ ಏನಾರ ಸಮಸ್ಯೆಗಳಿದ್ರೆ ಅಷ್ಟೇ ಬಂದ್ ಇಂತಲ್ಲಿ ಕೆಲಸ ಮಾಡಕ್ ಬಂದಿರ್ತೇವೆ ಕರೆ. ನಾವು ಹಂಗ ಎಲ್ಲಾರನು ಕೀಳಾಗಿ ನೋಡಕ್ ಹೋಗ್ಬಾರ್ದು. ಕೀಳಾಗಿ ನೋಡು ನೋಡಂಗಿತ್ತಂದ್ರೆ ನಿಮ್ಮ ಮನೆಯನ್ನಾರ ನೋಡ್ಕೊಳ್ಬೇಕಂದ್ರ ಇಲ್ಲಿ ಕೆಲಸ ಮಾಡೋರು ಪ್ರತಿಯೊಬ್ರು ತಮ್ಮ ಅನುಕೂಲಕ್ಕಾಗಿ ಬಂದು ಜೀವನ ಮಾಡ್ತಿರ್ತಾರ. ಹಂಗಂತಂದ್ ನಿಮ್ಗೆ ಹೆಂಗ್ ತಲೆ ಬರ್ತಾ ಹಂಗ ನೀವು ಮಾತಾಡಕ್ ಹೋಗ್ಬೇಡ್ರಿ. ಕೆಲಸಗಾರ ಯಾರ ಕೆಲಸಗಾರನ್ನ ಕೀಳಾಗಿ ನೋಡಕ್ ಹೋಗ್ಬೇಡ್ರಿ. ಅದಕ್ಕ ಬಂದಲ್ಲಿ ಎಲ್ಲಾರ ನಿಮ್ ಮೊದ್ಲೇಕ ಮರ್ಯಾದೆಯಿಂದ ಇರಾಕ್ ಕಲ್ಕೊಡ್ರಿ. ನಿಮಗ್ ಮರ್ಯಾದೆಯಿಂದ ಇರ್ರಿ ಅಂತಂದ್ರ ನನಗ ಹೊಳ್ಳಿ ಮಾತಾಡ್ತೀರಿ ಹುಚ್ಚಿ ಗಿಚ್ಚಿ ಅಂತಂದ. ಇದನ್ನ ಕಲ್ಸ್ಯಾರನ್ರಿ ನಿಮ್ ಮನಿಯೊಳಗ?
ಅಲ್ರಿ, ಅವ್ರಿಗೆ ಸಿಟ್ಟು ಎದಕ್ ಬಂತಂದ್ರ ನೀವು ಮತ್ತ ಒಳಗ್ ಹೋಗಿ ತಕ್ಕೋಬೇಡ ಅಂತಂದ್ರಲ್ಲ, ಅದಕ್ಕೆ ಸಿಟ್ಟು ಬಂದ ಅಟ್ ಮಾತಂದ್ರ ಅವ್ರು.
ಅಲ್ಲ, ಮಾತ್ ಅಂದಿದ್ದಕ್ಕೆ ನಾವೇನಂದಿಲ್ಲ, ಆದ್ರ ಮಾತಾಡೋದನ್ನ ನೋಡಿ ಮಾತಾಡ್ರಿ. ಯಾಕಂದ್ರೆ ಯಾರಿಗಾದ್ರೂನು ನಿಮಗೂ ಸಮಯ ಸಂದರ್ಭ ಬಂದಾಗ ಯಾರ ಹಿಂಗ್ ಮಾತಾಡಿದ್ರ ನಿಮಗೂ ಸ್ವಲ್ಪ ಸರಿ ಅನ್ಸಂಗಿಲ್ಲ. ಅದ ನೋಡ್ಕೊಂಡ್ ಮಾತಾಡ್ರಿ.
ಆಯ್ತಾಳ್ರಿ, ಮಾತಾಡಿದ್ದ ತಪ್ಪಾಗೈತಿ.
ಏ ಬಾರ ಮಾರ್ರೆ, ಏನ್ ಮುಂಜಾನೆ ಅಲ್ಲಿ ಕಸದ ತಗೊಂಬಂದು ಅಲ್ಲಿ ಒಗದ್ ಹೋದ್ರಿ, ತಿಂದು ಒಗದ್ ಹೋದ್ರಿ.
ಏ ಈಗ ಯಾವ ಮಾತಾಡಿದ್ ತಪ್ಪಾಗೈತ್ರಿ, ತಲೆ ಕೆಡಿಸ್ಬೇಡ್ರಿ. ಆಯ್ತಾಳ್ರಿ, ಮುಗಿಸ್ರಿ ಇಲ್ಲಿಗೆ ಇದನ್ನ.
ಅಲ್ಲ, ಮುಗಿಸೋದಾತ್ರಿ, ಮಾತಾಡೋದು ಇನ್ನೊಬ್ರು ಕೆಲಸ ಮಾಡೋರ್ನ ಕೀಳಾಗಿ ನೋಡಕ್ ಹೋಗ್ಬೇಡ್ರಿ.
ಹಾ ಹೇಳ್ತಾನ ಅವಂಗ ನಾನು ಅವ್ನ್ಗೆ ಹೇಳ್ತಾನ ಅವ್ನ್ಗೆ ಹೇಳ್ತಾನ ನಾನು
ನಿಮಗೂ ಸಮಯ ಸಂದರ್ಭ ಬರ್ತಾವ.
ಹೋಗು ಮರೆ ಹೋಗ, ನಾ ಇಂಥವ್ರನ್ನ ಹೆಸರು ತಗೊಂಡಿಲ್ಲ ಹೋಗತ್ತಾಗ ಹೋಗ.
ಅವ್ನ್ಗೆ ಹೇಳ್ತಾನೆ ಹೇಳ್ತಾನೆ.
ಏ ಬಾ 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 ಬಾ.
ಸ್ನೇಹಿತರೆ, ಈ ಕಥೆಯ ಉದ್ದೇಶ ಏನಪ್ಪ ಅಂತಂದರೆ, ಪ್ಲಾಸ್ಟಿಕ್ ಉಪಯೋಗದಿಂದ ಭಯಾನಕ ರೋಗವಾದಂಥ ಕ್ಯಾನ್ಸರ್ ಬರುತ್ತದೆ. ಅದಕ್ಕಾಗಿ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ಕನ್ನು ಎಸೆಯಬೇಡಿ. ಕೆಳದರ್ಜೆಯ ವ್ಯಕ್ತಿಗಳನ್ನು ಕೀಳಾಗಿ ನೋಡಬೇಡಿ. ಯಾಕಪ್ಪ ಅಂತಂದರೆ ನೀವು ಅವರ ಅವರ ಜೊತೆ ಅಸಭ್ಯವಾಗಿ ನಡೆದುಕೊಳ್ಳೋದ್ರಿಂದ ಅವರ ಮಾನಸಿಕವಾಗಿ ಅವರು ತುಂಬ ನೋವನ್ನು ಅನುಭವಿಸ್ತಾರೆ. ಅದೇ ರೀತಿಯಾಗಿ ಅವರೂ ಸಹ ನಿಮ್ಮ ಸಹೋದರ ಸಹೋದರಿಯಂತೆ ಕಾಣಿ. ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀವಿ. ನಿಮ್ಮ ಸಪೋರ್ಟ್ ಹೀಗೆ ನಮ್ಮ ಮೇಲಿರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ ತಿಳ್ಕೊತೀನಿ. Thank you, ಧನ್ಯವಾದಗಳು. ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.